ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಮ್ಮ ಪಿಸಳರ್ ಗಲ್ಲಿಗೆ ಬಂದಿದೀವಿ. ಅಂದ್ರೆ ಪಿಸಳರ್ ಕಾಂಪೌಂಡ್ ನಮ್ಮ ಗಣಪತಿಗಳು ಮಾಡ್ತಾ ಇದಾರೆ. ಇಲ್ಲಿ ಫೇಮಸ್ ಗಣಪತಿಗಳನ್ನೇ ಮಾಡ್ತಾ ಇರೋದು. ಇಲ್ಲಿ ಶಿವಾಜಿಕ ಗಣಪತಿ ನೋಡ್ತಾ ಇದ್ರ. ಇದು ಯಾವ ಏರಿಯಾ ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಇನ್ನೊಂದು ಗಣಪತಿ ಹೇಳ್ತೀನಿ ಬನ್ನಿ ನಿಮ್ಗೆ. ಸಖತ್ ಕ್ರೇಜ್ ಇರೋ ಅಂತ ಗಣಪತಿ ನಾನು ನಿಮ್ಗೆ ತೋರಿಸ್ತೀನಿ. ಇದಂತೂ ಬಹು ಬೇಡಿಕೆ ಗಣಪತಿ ಅಂತಾನೆ ಹೇಳ್ಬೋದು. ಎಲ್ಲರೂ ಇನ್ಸ್ಟಾಗ್ರಾಮ್ ಅಲ್ಲಿ ಕೇಳ್ತಾನೆ ಇದ್ರಿ ಈ ಗಣಪತಿ ನಾವು ನೋಡ್ಲೇಬೇಕು ಅಂತೇಳಿ. ಅಂತ ಒಂದು ಗಣಪತಿ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ನಮ್ಮ ದಾವಣಗೆರೆಯಲ್ಲಿ ಹಾವೇರಿ ಕಾ ರಾಜ ಗಣಪತಿನ ನಾವು ನೋಡ್ತಿದೀವಿ ಇವಾಗ. ಬನ್ನಿ, ಅದು ಯಾವ ಥೀಮಲ್ಲಿ ಇದೆ ಅಂತೇಳಿ ನೀವೇ ಗೆಸ್ ಮಾಡಿ ನೋಡೋಣ. ಗೈಸ್ ನೋಡ್ತಿದ್ರಾ? ನೋಡ್ತಿದ್ದಂಗ್ಲೇ ಭಕ್ತಿ ಬಂದ್ಬಿಡ್ತೈತಿ, ಅಷ್ಟು ಚೆನ್ನಾಗೈತಿ ನನ್ಗಂತೂ. ಅದ್ರಲ್ಲೂ ನಮ್ಮ ಮನೆ ದೇವ್ರು ಥೀಮಲ್ಲಿ ಇರೋದು ಗಣಪತಿ. ಇದು ಯಾವ್ದು ಹೇಳಿ? ಹಾವೇರಿ ಕಾ ರಾಜ ಗಣಪತಿ ನಾವು ನೋಡ್ತಾ ಇರೋದು ಇವಾಗ. ನೋಡ್ತಿದ್ದೀರಾ? ಖಂಡೋಬ ಅಂತ ಹೇಳ್ಬೇಕು, ಮೈಲಾರಲಿಂಗೇಶ್ವರ ಅಂತ ಹೇಳ್ಬೇಕು, ಎಲ್ಲ ಒಂದೇ. ಹಾ, ಅದ್ರಲ್ಲೂ ಇದೆಲ್ಲ ನೋಡ್ತಾ ಇದ್ರೆ ಎಷ್ಟು ಖುಷಿ ಅನ್ಸುತ್ತೆ. ಆ ಕಡೆ ಮತ್ತೆ ಆ ಕಡೆ ಎರಡು ದ್ವಾರಪಾಲಕರಿದ್ದಾರೆ. ಅದು ಸಂಗೊಳ್ಳಿ ರಾಯಣ್ಣ ಥೀಮಲ್ಲಿ ನೋಡಕ್ಕೆ ಎಷ್ಟು ಖುಷಿ ಅನ್ಸುತ್ತೆ. ನೀವು ನೋಡಿರ್ತೀರ, ದೇವ್ರ ಗುಡದಲ್ಲಿ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚುನೇ ಐತೆ. ಗೈಸ್ ನೋಡ್ರಿ, ಡಮರುಗನೇ ಇದೆ ಹಿಂದ್ಗಡೆ. ಎಷ್ಟು ಖುಷಿ ಅನ್ಸುತ್ತೆ ನೋಡ್ತಿದ್ದಂಗ್ಲೆ, ಒಂಥರ ಭಕ್ತಿ ತುಂಬಿ ಬರುತ್ತೆ. ನೋಡ್ರಿ ಇಲ್ಲಿ ಹಾವು ಈ ತರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ranebennur ka raja ನೋಡೋಣ ಬನ್ನಿ ಆ ಕಡೆ ಪಕ್ಕದಲ್ಲಿ. ಪೇಂಟ್ ವರ್ಕ್ ನಡೀತಾ ಐತೆ ಇದು ಗಣಪತಿಗೆ. ranebennur ka raja ಗಣಪತಿ ನಾವು ನೋಡ್ತಾ ಇರೋದು ಇಲ್ಲಿ. ranebennur ka raja ಮತ್ತೆ haveri ka raja ಗಣಪತಿ ನಮ್ಮ ದಾವಣಗೆರೆಯಲ್ಲಿ. ಗೈಸ್ ನಾವು ಇಲ್ಲೊಂದು ಗಣಪತಿ ಡಿಫ್ರೆಂಟ್ ಆಗಿರೋದು ನೋಡ್ತಿದೀವಿ. ಅದರಲ್ಲೂ ರಾಧಾಕೃಷ್ಣ ಗಣಪತಿ ಜೋಡಿಯಾಗಿರೋದು ದಾವಣಗೆರೆಯ BIT college road Ganapati ಇದು. ಎಷ್ಟು ಕ್ಯೂಟ್ ಆಗಿ ಇನ್ನು ಇವಾಗ ಪೇಂಟ್ ವರ್ಕ್ ಎಲ್ಲ ನಡೀತಾ ಐತೆ, ಆಗ್ಲೇ ಸ್ಟಾರ್ಟ್ ಮಾಡಿದ್ದಾರೆ. ಪೇಂಟ್ ಅಲ್ಲ ಮಮ್ಮಿ, ಇನ್ನು ಫಿನಿಶಿಂಗ್ ನಡೀತಾ ಐತಾ? ಗೈಸ್ ನೋಡ್ತಿದ್ದೀರಾ, ಫೈನಲ್ ಟಚ್ ಅಪ್ ಎಲ್ಲ ನಡೀತಾ ಐತೆ. ಫುಲ್ ಎಲ್ಲ ರೆಡಿ ಆದ್ಮೇಲೆ ಯಾವ ತರ ಕಾಣಿಸುತ್ತೆ ಅಂತ ನೋಡಕ್ಕೆ, ನಿಮ್ ಜೊತೆ ಶೇರ್ ಮಾಡ್ಕೊಳಕ್ಕೆ ಸಖತ್ ಎಕ್ಸೈಟ್ಮೆಂಟ್ ಅಲ್ಲಿ ಇದೆ ನಾನಂತೂ. ನೋಡೋಣ, ಫೇಮಸ್ ಗಣಪತಿಗಳು ನಮ್ ದಾವಣಗೆರೆ ರೆಡಿ ಆಗ್ತಿದಾವೆ ಅಂತ ಹೇಳಕ್ಕೆ ಒಂದು ಖುಷಿ ಆಗುತ್ತೆ ನನಗಂತೂ. ಗೈಸ್ ನಿಮ್ಗೆಲ್ಲ ಈ ಗಣಪತಿಗಳನ್ನ ನೋಡಿದಾಗ ಏನ್ ಅನಿಸ್ತು ಕಮೆಂಟ್ ಅಲ್ಲಿ ತಿಳಿಸಿ. ದಾವಣಗೆರೆಯ ಸೂಪರ್ ಮಾರ್ಕೆಟ್ ಗಣಪತಿ ನೋಡ್ರಿ ಹೆಂಗಿದೆ. ಕುದುರೆಗಳಿದಾವೆ ಆ ಕಡೆ ಈ ಕಡೆ. ಅಶ್ವಮೇಧ ಥೀಮಲ್ಲಿ ಮಾಡ್ತಿದ್ದಾರೆ. ಸೂಪರ್ ಆಗಿದೆ ಅಲ್ವಾ ಗೈಸ್? ಇದೆಲ್ಲ ನಮ್ಮ ದಾವಣಗೆರೆ ಗಣಪತಿ. ಇದು ಯಾವ ಏರಿದೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ನೋಡ್ರಿ ಇಲ್ಲಿ ಬಾಲ ಗಣಪತಿ ಎಷ್ಟು ಕ್ಯೂಟ್ ಇದೆ ಅಲ್ವಾ? ಇನ್ನೊಂದು ಸ್ಪೆಷಲ್ ಆಗಿರೋ ಗಣಪತಿ ತೋರಿಸ್ತೀನಿ ಬನ್ನಿ. ಅದು ಅಂತೂ ಮೇನ್ ಆಗಿರೋ ಗಣಪತಿ ದಾವಣಗೆರೆ ಗಣಪತಿ. ಇದು ಯಾವ ಏರಿಯಾ ಅಂತ ನೀವೇ ಗೆಸ್ ಮಾಡಿ ಹೇಳ್ಬೇಕು. ಇದು ಪೂರಿ ಜಗನ್ನಾಥ ಗಣಪತಿನ ಮಾಡ್ತಾ ಇದಾರೆ. ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡ್ರಿ. ಯಾವ ಥೀಮಲ್ಲಿ ಇದೆ ಅಂದ್ರೆ ನೋಡ್ರಿ, ಇಲ್ಲಿ ಬಲರಾಮ, ಸುಭದ್ರೆ, ಶ್ರೀಕೃಷ್ಣ ಪರಮಾತ್ಮ ಮೂರು ಜನ ಇರುವಂತಹ ಒಂದು ಗಣಪತಿನ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ? ಅಂದ್ರೆ ರಥೋತ್ಸವ ನಡೀತಾ ಇದೆ ಅನ್ನೋ ತರ ಮಾಡಿದ್ದಾರೆ. ಚಾಲಕ ಅಂತಾನೆ ಹೇಳ್ಬೋದು, ಗಣಪತಿ ಇಲ್ಲಿ ಡ್ರೈವರ್ ಆಗಿದ್ದಾರೆ. ಇದು ಯಾವ ಏರಿಯಾ ಗಣಪತಿ ಕಮೆಂಟ್ ಅಲ್ಲಿ ತಿಳಿಸಿ ನೋಡೋಣ. ದಾವಣಗೆರೆಯಲ್ಲಿ ಸಿರ್ಸಿಕ ರಾಜ ಗಣಪತಿ ನಾವು ನೋಡ್ತಾ ಇರೋದು. ನಮ್ಮ ದಾವಣಗೆರೆಯಲ್ಲಿ ಎಲ್ಲ ಫೇಮಸ್ ಗಣಪತಿಗಳೇ ಆಗ್ತಾ ಇರೋದು. ಅದರಲ್ಲೂ ಸಿರ್ಸಿ ಎಷ್ಟು ದೂರದಿಂದ ಅಲ್ಲಿಂದನೂ ಮಾಡಕ್ ಆರ್ಡರ್ ಕೊಟ್ಟಿದ್ದಾರೆ ನೋಡ್ರಿ. ಸಿರ್ಸಿಕ ರಾಜ ಗಣಪತಿ.